ಹೇಳಗಿರಿ ಹೇಳ್ಬಿಡಿ.
ಹಾಂ,
ಎಷ್ಟು 5 ಸಿಂಗಲ್ ಅಂತಂದರೆ ಈಗ ಅಶ್ವಮೇಧ 2 ಬಸ್ ಹಾಕಿರೋದು, ಇಲ್ಲೆರಡು ಅಲ್ಲೆರಡು, ಅಲ್ಲೆರಡು ಇಲ್ಲೆರಡು ಅಂತಂದರೆ ಇತ್ತಿಂದ ಒಂದ್ಸಲ ಹೋಗಿ ಮತ್ತೆ ಬಂದು ಮತ್ತೆ ಹೋಗಿ ಮತ್ತೆ ಬಂದು ಮತ್ತೆ ಹೋಯ್ತದೆ.
ಎರಡು ಬಸ್, ಅಲ್ಲೆರಡು. ಹಾಂ, ಹೌದು.
5 ಸಿಂಗಲ್ ಸುತ್ತುತ್ತದೆ.
ಹಾಂ, ಯಾಕಂದರೆ ಕೊಳ್ಳೇಗಾಲ ಇದು ಬೆಂಗಳೂರು ಮೈಸೂರು ಗಾಡೀಲಿ ಹತ್ಸಲ್ಲ ಹತ್ಸಲ್ಲ ಅಂತ ಕಂಪ್ಲೇಂಟ್ ಮಾಡ್ತಾರಲ್ಲ, ಅದೇ ಸಾಹೇಬರು ಇದು ಕೊಳ್ಳೇಗಾಲಕ್ಕೆ ಇರಲಿ, ಕೊಳ್ಳೇಗಾಲ ಅನ್ನೋರು ಲೋಕಲ್ ಜನಕ್ಕೆ ಅಲ್ಲಿಂದ ಅದು ಬೇರೆ ಗಾಡಿ ಇಂಥ ಗಾಡಿನೂ ಇಲ್ಲ, ಹೊಸ ಗಾಡಿನೇ ಅಶ್ವಮೇಧ ಕೊಟ್ಟವ್ರೆ.
ಹೌದೌದೌದು, ಈ ಲೋಕಲ್ ಜನಕ್ಕೆ ಅನುಕೂಲ ಆಗಲಿ. ಓ, ಹೊಸ ಗಾಡಿನೇ. ಹಾಂ ಹಾಂ, ಅದು ಸಮಯ ಟೈಮಿಂಗ್ಸ್ ಅಂದರೆ ಬತ್ತಾನೆ ಇರ್ತವೆ ಯಾವಲ್ಲೂ.
ಹಾಂ, ಲೋಕಲ್ ಬರ್ತಾ ಇರುತ್ತೆ ಸರ್, ಅರ್ಧ ಮುಕ್ಕಾಲು ಗಂಟೆ ಒಂದೊಂದು ಸಿಗುತ್ತೆ ಸರ್.
ಅಂದರೆ ಇತ್ತಿಂದ 2 ಬಸ್ಸು ಹತ್ತಿಂದ 2 ಬಸ್ಸು ಅಂದರೆ ಟೋಟಲ್ 4 ಬಸ್ ಆಯ್ತಲ್ವಣ್ಣ?
4 ಆಯ್ತದೆ, 4.
4 ಬಸ್ಸು. ಓಕೆ, ಸೂಪರ್, ಒಳ್ಳೇದೇ ಇಲ್ಲ ಅಣ್ಣ. ಒಂದು ಮಾಹಿತಿ ಹಾಕ್ಬಿಡೋಣ. ಹಾಂ ನೋಡಿ, ಲಾಸ್ಟ್ ಟೈಮು ನಮ್ಮ ಕರ್ನಾಟಕ ಸಾರಿಗೆ ವಾಹನದ ಸಂಬಂಧಿತ ಒಂದಷ್ಟು ಮಾಹಿತಿಯನ್ನು ನೀಡಿರ್ತೀನಿ. ಸೊ ಈಗ ನಾನು ಏನಪ್ಪ ಸರ್, ಬಸ್ಗಳು ಸರಿಯಾಗಿ ನಿಲ್ಲಿಸಲ್ಲ ನಮ್ಮ ಕೊಕ್ಕೋರೆ, ತೋಕೆರೆ, ಆಮೇಲೆ ಕೋಣನಕೆರೆ ಈ ಭಾಗವಾಗಿ ಜನ, ಹಳ್ಳಿ ಜನರಿಗೆ ಬಸ್ಗಳು ಸರಿಯಾಗಿ ನಿಲ್ಲಿಸಲ್ಲ ಅಂದ್ಬಿಟ್ಟು ನಮ್ಮ ಈ ಚಿನ್ನಪ್ಪ ಅವ್ರಿಗೆ ಒಂದು ಕಂಪ್ಲೇಂಟ್ ಮಾಡಿದೆ. ಸೊ ಚಿನ್ನಪ್ಪ ಅವರು ಹಿರಿಯ ಅಧಿಕಾರಿಗಳ ಗಮನಕ್ಕೆ ತಂದು, ಇಲ್ಲ ನಮಗೆ ಇಲ್ಲಿ ಸಾರ್ವಜನಿಕರಿಗೆ ತೊಂದರೆ ಆಯ್ತದೆ, ತುಂಬ ಸಮಸ್ಯೆ ಆಯ್ತದೆ, ಒಂದು ಏನೋ ಇಲ್ಲಿಗೆ ಲೋಕಲ್ ಅಂದ್ಬಿಟ್ಟು ಒಂದು 4 ಬಸ್ ಹಾಕ್ಬಿಡಿ ಅಂದ್ಬಿಟ್ಟು ಮನವಿ ಹಾಕೊಂಡಿದ್ದಾರೆ. ಸೊ ಅದರ ಮೇರೆಗೆ ಇವಾಗ ಕೊಳ್ಳೇಗಾಲ ಟು ಬೆಟ್ಟಕ್ಕೆ 5 ಸಿಂಗಲ್ ಅಂದರೆ ಎರಡೆರಡು ಬಸ್ ಹಾಕಿದ್ದಾರೆ. ಇಲ್ಲಿ 2 ಬಸ್ಸು, ಅಲ್ಲೆರಡು ಬಸ್ಸು, ಅಂದರೆ ಎನಿ ಟೈಮ್ ಬಸ್ಗಳ ಸೌಲಭ್ಯ ಸವಲತ್ತು ನಮ್ಮ ಈ ಭಾಗದ ಜನತೆಗೆ ಅನುಕೂಲವಾಗುತ್ತೆ ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಈ ಒಂದು ಮಾಹಿತಿಯನ್ನು ಎಲ್ಲ ಸಾರ್ವಜನಿಕ ವಲಯಕ್ಕೆ ತಲುಪಿಸ್ತಾ ಇದ್ದೀನಿ. ಈಗ ತಾನೇ ಚಿನ್ನಪ್ಪ ಅವ್ರು ಹೇಳಿದ್ರು ಒಂದು ಬಸ್ಸು 5 ಸಿಂಗಲ್ ಹೊಡಿತದೆ ಅಂತ. 5 ಸಿಂಗಲ್ ಅಂದರೆ ಏನೋ ಕೊಳ್ಳೇಗಾಲಕ್ಕೆ ಹೋಗೋದು, ಮತ್ತೆ ಬರೋದು, ಮತ್ತೆ ಕೊಳ್ಳೇಗಾಲಕ್ಕೆ ಹೋಗೋದು, ಮತ್ತೆ ಬರೋದು, ಮತ್ತೆ ಕೊಳ್ಳೇಗಾಲ ಹೋಗಿ ಆಲ್ಟ್ ಆಗೋದು. ಆ ಥರ 2 ಬಸ್ಸು ಆಲ್ಟ್ ಆಯ್ತವೆ ಅಲ್ಲಿ. ಹಾಗೆ ಅದೇ ಥರ ಇಲ್ಲಿ 2 ಬಸ್ಸು ಹಾಲ್ಟ್ ಆಯ್ತವೆ. ಅಲ್ಲಿಗೆ ನಮ್ಮ ಏನೋ ಕೊಳ್ಳೇಗಾಲದಿಂದ ಈಚೆ ಬರ್ತಕ್ಕಂಥ ಏನೋ ಮಾದಪ್ಪನ ಭಕ್ತರಿಗೂ ಸಹ ಅನುಕೂಲ ಆಗುತ್ತೆ, ಹಾಗೆ ನಮ್ಮ ಲೋಕಲ್ ಜನ ಸಾರ್ವಜನಿಕ ವಲಯಕ್ಕೂ ಸಹ ತುಂಬ ಅನುಕೂಲ ಆಗುತ್ತೆ ಅಂತ ಹೇಳ್ತಾ, ಸೊ ಈ ಒಂದು ಉತ್ತಮವಾದ ಮಾಹಿತಿಯನ್ನು ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸುವ ಭಕ್ತಾದಿಗಳಿಗೆ ಮತ್ತು ಪ್ರವಾಸಿಗರಿಗೆ ಹಾಗೂ ನಮ್ಮ ಸ್ಥಳೀಯರಿಗೆ ಈ ಒಂದು ಸಂದೇಶವನ್ನು ತಲುಪಿಸ್ತಾ ಇದ್ದೀನಿ. ಸೊ ನಮ್ಮ ಕರ್ನಾಟಕ ಸಾರಿಗೆ ವಾಹನದ ಈ ಒಂದು ಉತ್ತಮವಾದ ಕಾರ್ಯಕ್ರಮಕ್ಕೆ ಕೈ ಜೋಡಿಸಿರ್ತಕ್ಕಂಥ ಎಲ್ಲ ಅಧಿಕಾರಿಗಳಿಗೆ ಹಾಗೆ ವಿಶೇಷವಾಗಿ ನಮ್ಮ ಚಿನ್ನಪ್ಪ ಅವರಿಗೆ ಹೃದಯಪೂರ್ವಕವಾದಂತಹ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ. ಹಾಗೆ ನಮ್ಮ ಎಲ್ಲ ಕರ್ನಾಟಕ ಸಾರಿಗೆ ವಾಹನ ಚಾಲಕರಿಗೂ ಸಹ ಏನು ಈ ಒಂದು ವಿಡಿಯೋ ಮೂಲಕ ಒಂದು ಸಣ್ಣದಾದ ಒಂದು ಮನವಿಯನ್ನು ಹಾಕೊಳ್ತೀನಿ. ಸ್ವಲ್ಪ ನೋಡ್ಕೊ ಬನ್ನಿ, ಹುಷಾರಾಗಿ ಬನ್ನಿ, ಜೋಪಾನ ಬನ್ನಿ. ಧನ್ಯವಾದ.